ಗ್ರಾಮೀಣ ಭಾಗಗಳಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಗುಣಮಟ್ಟ ಪರೀಕ್ಷೆಯನ್ನ ಆಯಾ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೇ ನಡೆಸುವುದನ್ನು ಕಟ್ಟುನಿಟ್ಟುಗೊಳಿಸಲು ಸರ್ಕಾರ ನಿರ್ಧರಿಸಿದೆ. ಎಲ್ಲ ಗ್ರಾಮ ಪಂಚಾಯಿತಿಗಳು ಕಡ್ಡಾಯವಾಗಿ ನೀರಿನ ಪರೀಕ್ಷೆ ನಡೆಸುವಂತೆ ಸೂಚಿಸಲಾಗಿದ್ದು, ಫೀಲ್ಡ್ ಟೆಸ್ಟ್ ಕಿಟ್ ಪೂರೈಕೆ ಪ್ರಾರಂಭಗೊಂಡಿದೆ. ಅದರಂತೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನೀರಿನ ಪರೀಕ್ಷೆ ನಡೆಸಲಾಗುತ್ತಿದೆ. ಹೊಸಕೋಟೆ ತಾಲೂಕಿನ ದೇವನಗುಂದಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಪಿಡಿಒ ಹರೀಶ್ ರವರ ನೇತೃತ್ವದಲ್ಲಿ ನೀರಿನ ಪರೀಕ್ಷೆ ಮಾಡುವ ಅಧಿಕಾರಿಗಳು ಎಲ್ಲ ವಾಟರ್ ಮ್ಯಾನ್ಗಳಿಗೆ ತರಬೇತಿ ನೀಡುವುದರ ಜೊತೆಗೆ ನೀರಿನ ಪರೀಕ್ಷೆ ನಡೆಸುತ್ತಿದ್ದಾರೆ. ತೆರೆದ ಬಾವಿ, ಕೊಳವೆ ಬಾವಿ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಬಾವಿ ಇತ್ಯಾದಿಗಳಲ್ಲಿ ಇರಬಹುದಾದ ಆರೋಗ್ಯಕ್ಕೆ ಮಾರಕ ಆರ್ಸೆನಿಕ್, ಫ್ಲೋರೈಡ್ ಮತ್ತು ನೀರಿನ ಗಡಸುತನ ಇತ್ಯಾದಿಗಳಿಂದ ಪ್ರಾಥಮಿಕ ಹಂತದಲ್ಲಿಯೇ ಪತ್ತೆ ಹಚ್ಚುವ ಉದ್ದೇಶದಿಂದ ಹಲವು ಗ್ರಾಮ ಪಂಚಾಯಿತಿಗಳಿಗೆ ಕೆಲ ವರ್ಷಗಳ ಹಿಂದೆಯೇ ಇಂತಹ ಕಿಟ್ಗಳನ್ನು ನೀಡಲಾಗಿತ್ತು. ಆದರೆ ಪರಿಣಾಮಕಾರಿಯಾಗಿ ಬಳಕೆಯಾಗಿರಲಿಲ್ಲ. ಆದ್ದರಿಂದ ಗ್ರಾಮೀಣ ನೀರು ಸರಬರಾಜು ಇಲಾಖೆ ಈ ಬಾರಿ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಕಿಟ್ ವಿತರಿಸಿ ಪಿಡಿಒ, ವಾಟರ್ ಮ್ಯಾನ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ತರಬೇತಿ ನೀಡಲಾಗುತ್ತಿದೆ.
ಏಳು ಏಳು ಹಂತದಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ. ಇಲ್ಲಿ ಫೀಲ್ಡ್ ಟೆಸ್ಟ್ ಇದರಲ್ಲಿ ನಾವು ಇನ್ನೂ ಏನಾದರೂ ಅದರಲ್ಲಿ ಏನಾದರೂ ಬೇರೆ ಥರ, ಅಂದರೆ ಈಗ ಕಲುಷಿತ ಜಾಸ್ತಿ ಇದೆ, ಪ್ರಾಬ್ಲಮ್ ಆಗ್ತಿದೆ ಅಂದಮೇಲೆ ನಾವು ಲ್ಯಾಬಿಗೆ ಕಳಿಸ್ಕೊಡ್ತೀವಿ. ಅಲ್ಲಿ ಅವ್ರು ಕರೆಕ್ಟಾಗಿ ಟೆಸ್ಟ್ ಮಾಡಿ ರಿಪೋರ್ಟ್ಸ್ ಎಲ್ಲ ಕೊಡ್ತಾರೆ.
ಇಲ್ಲಿ ನೀವು
ಅಲ್ಲಿ ಟೆಸ್ಟ್ ಮಾಡ್ತೀವಿ, ಪಿ ಎಚ್ ವ್ಯಾಲ್ಯೂ ಮತ್ತು ಗಡಸುತನ ಟೆಸ್ಟ್ ಮಾಡ್ತೀವಿ, ಕ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಫ್ಲೋರೈಡ್ ಟೆಸ್ಟ್ ಮಾಡ್ತೀವಿ, ಮತ್ತು ಕಬ್ಬಿಣ ಐರನ್ ಐರನ್ ಟೆಸ್ಟ್ ಮಾಡ್ತೀವಿ, ಮತ್ತು ನೈಟ್ರೇಟ್ ಮಾಡ್ತೀವಿ. ಇಷ್ಟು ಟೆಸ್ಟ್ಗಳು ಮಾಡ್ತೀವಿ ನಾವು.
ಈ
ಯಾವುದು ಬಂದಿಲ್ಲ, ಏನು ಸಮಸ್ಯೆ ಏನಿಲ್ಲ.
ಏನು
ಸರ್, ನಿಮ್ಮ ಅಲ್ಲ, ಬೇರೆ ಪಂಚಾಯತ್.
ನಾನು ಮಾಡಿದ್ದು ಅಲ್ಲಿ ಇನ್ನೂ ಯಾವುದೋ ನಾವು ಮಾ ನಾನು ಮಾಡಿದ ಮಟ್ಟಿಗೆ ಯಾವುದೋ ನಾನು ಸಮಸ್ಯೆ ಕಂಡು ಬಂದಿಲ್ಲ.
ನಿಮ್ಮ ಹೆಸರು, ಡೆಸಿಗ್ನೇಷನ್ ಹೇಳಿ ಸರ್.
ನಮ್ಮ ಹೆಸರು Srikanth, Hosakote sub division engineer.
ಕಳಿಸ್ಕೊಟ್ಟಿರೋದು.
ಮೊನ್ನೆ ಕಂಪ್ಲೇಂಟ್ಸ್ ಆಯ್ತಲ್ವಾ?
ಆಮೇಲೆ ಏನಾಯಿತು ಅಂದರೆ, ಈ ನೀರಿನ ಕೊರತೆ ಮತ್ತು ನೈರ್ಮಲ್ಯ ಇಲಾಖೆ ಬೆಂಗಳೂರು ಹಾಗೂ ಕುಡಿಯೋ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗ ಹೊಸಕೋಟೆ ಕಾರ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಒಂದು ನಿರ್ದೇಶನದ ಮೇರೆಗೆ ಹಾಗೂ ಸರ್ಕಾರದ ನಿರ್ದೇಶನದ ಮೇರೆಗೆ ನಮ್ಮಲ್ಲಿ ದೇವನಗೊಂದಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ಏನು ಸರ್ಕಾರಿ ಕೊಳವೆ ಬಾವಿಗಳು ಮತ್ತು ಶುದ್ಧ ನೀರು ಘಟಕಗಳದ್ದು ಕುಡಿಯೋ ನೀರನ್ನು ಶಾಂಪಲ್ಗಳನ್ನು ಒಂದು ಏನು ಅದನ್ನು ನೀರಿನ ಪ್ರಮಾಣದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಇಲಾಖೆಯಿಂದ ನಮ್ಮ ಒಂದು ಗ್ರಾಮ ಪಂಚಾಯತ್ಗೆ ಇವತ್ತು ಅಧಿಕಾರಿಗಳು ಬಂದಿದ್ದಾರೆ.
ಅದನ್ನ ಹೇಳಿ.
ಆ ಇವರು ಇವತ್ತು ಬಂದು ಟೆಸ್ಟ್ ಮಾಡೋದಲ್ಲದೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಗ್ರಾಮ ವಾಟರ್ ಮ್ಯಾನ್ಗಳಿಗೂ ಈ ಒಂದು ಟೆಸ್ಟ್ ಕಿಟ್ ಮುಖಾಂತರ ಇಲ್ಲಿ ಯಾವ ರೀತಿ ನೀರನ್ನು ಟೆಸ್ಟ್ ಮಾಡಬೇಕು, ಆ ನೀರಿನಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಅಂಶಗಳು ಇದೆ, ಯಾವ್ಯಾವ ರೀತಿ ಯಾವ್ಯಾವ ಪರ್ಸೆಂಟೇಜ್ ಎಷ್ಟೆಷ್ಟು ಬರ್ತಾ ಇದೆ, ಆ ನೀರು ಪರ್ಸೆಂಟೇಜು ಏನಾದರೂ ವ್ಯತ್ಯಾಸ ಆದಾಗ ಇದು ನೀರಿಗೆ ನೀರು ಕುಡಿಯೋದಕ್ಕೆ ಯೋಗ್ಯ ಇದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತಿಲ್ಲಿ ಪರೀಕ್ಷೆ ಮಾಡಿ ಇವರಿಗೆ ಫಸ್ಟ್ ತರಬೇತಿ ಕೊಡಬೇಕು. ನೀರು ಯಾವ ರೀತಿ ನಾವು ಅಲ್ಲಿ ನಿರ್ವಹಣೆ ಮಾಡಬೇಕು, ಕುಡಿಯೋ ನೀರಿನ ಮೇಂಟೆನೆನ್ಸ್ ಯಾವಾಗ ಯಾವ ರೀತಿ ಮಾಡಬೇಕು ಅನ್ನೋದು ಇಲ್ಲಿ ಅವ್ರಿಗೆ ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಇವ್ರು ಏನು ಮಾಡ್ಬೋದು ಅಂದರೆ ಒಂದು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಇವರು ಪ್ರತಿ ಸಾರಿ ಬರೋಕ್ಕಾಗಲ್ಲ, ಇಲಾಖೆ ಬೆಂಗಳೂರಿಂದ ಬರೋದಕ್ಕಾಗಲ್ಲ. ಹಂಗಾಗಿ ನಮ್ಮ ಹೊಸಕೋಟೆಯಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲೇ ಈ ಕಿಟ್ಗಳನ್ನು ನಾವು ಇಟ್ಕೊಂಡಿದ್ದೀವಿ. ಈ ಕಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಇದೆ. ಇದನ್ನ ಇಲ್ಲಿ ಟೆಸ್ಟ್ ಈ ಕೆಮಿಕಲ್ಗಳೆಲ್ಲ ಯೂಸ್ ಮಾಡಿ ಯಾವ ರೀತಿ ಮಾಡ್ತಾರೆ ಅಂತ ಟೆಸ್ಟ್ ಮಾಡಿ ಇಲ್ಲಿ ನಾವು ಏನು ಮಾಡ್ತೀವಿ, ರಿಪೋರ್ಟನ್ನು ನೋಡಿಕೊಂಡು ಅದರ ಬೇಸಿಸ್ ಮೇಲೆ ಎಲ್ಲೇ ಏನಾದರೂ ಕುಡಿಯೋ ನೀರಿಂದು ಈ ರೀತಿ ನೀರೇನೋ ಪೋಲಾಗಿ ಆ ನೀರಲ್ಲಿ ಕಲುಷಿತವಾಗಿ ಬೇರೆ ನೀರೇನಾದರೂ ಸೇರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಕಂಡುಹಿಡಿಬೋದು, ಒಂದನೇದು. ಇನ್ನೊಂದೇನೆಂದರೆ ಈಗ ಕೊಳವೆ ಬಾವಿಗಳು ಈ ಭಾಗದಲ್ಲಿ ಈಗ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಅಡಿ ಹೋಗ್ತಾ ಇದೆ. ಅಲ್ಲಿ ಏನಾದರೂ ಫ್ಲೋರೈಡ್ ಅಂಶಗಳೇನಾದರೂ ಕಂಡು ಬರ್ತಾ ಇದೆ ಅಂತದನ್ನು ನಾವು ಕಂಡುಹಿಡಿದು ಕೂಡಲೇ ನಾವು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಅದಕ್ಕೆ ಏನು ಆ ಬೋರ್ವೆಲ್ಲನ್ನು ಸ್ಥಗಿತಗೊಳಿಸಿ ನಾವು ಅದಕ್ಕೆ ಮುಂದಿನ ಕ್ರಮಗಳು ಏನೇನು ಬೇಕು ನಾವೆಲ್ಲ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಪರೀಕ್ಷೆಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಈ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಂಡು ಸಾರ್ವಜನಿಕರಿಗೆ ನಾವು ಉತ್ತಮವಾದ ಒಳ್ಳೆ ಗುಣಮಟ್ಟ ನೀರು ಕೊಡೋದ್ರ ಮುಖಾಂತರ ನಾವು ಎಲ್ರಿಗೂ ಒಂದು ಮಾದರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ನಾವು ಇವತ್ತು ಕರೆಸಿ ಇಲ್ಲೇ ಕ್ಯಾಂಪನ್ನು ಮಾಡಿ ಎಲ್ಲ ವಾಟರ್ಮೆನ್ಗೂ ಇದನ್ನು ನೀರನ್ನು ಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು
ಗ್ರಾಮ ಪಂಚಾಯತಿಯಲ್ಲಿ ಈ ಥರ ಯಾವುದೇ ರೀತಿ ಪ್ರಕರಣಗಳು ಕಂಡುಬಂದಿಲ್ಲ. ಈಗ ಬೇರೆ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಆ ಪ್ರಕರಣಗಳು ಬಂದಿರೋದ್ರಿಂದ ಸರ್ಕಾರದ ನಿರ್ದೇಶನದ ಮೇರೆಗೆ ನಾವು ನಿಮ್ಗೆ ಏನು ಮಾಡಿ ಇಲ್ಲೂ ಕೂಡ ಎಲ್ಲ ಇದು ನಮ್ಮ ಒಂದು ಗ್ರಾಮ ಪಂಚಾಯತಿಲೆಲ್ಲ ಪ್ರತಿ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಇಲ್ಲ ಇಲ್ಲ ತಿಳಿಸ್ಕೊಳ್ಳಿ.
ಅದೇ ನಿಟ್ಟಿನಲ್ಲಿ ನಮ್ಮಲ್ಲಿ ಬಂದು ಇಲ್ಲೇ ಮಾಡಿಸಿ ನಾವೆಲ್ರಿಗೂ ಇದನ್ನು ಮಾಡ್ತಾ ಇದ್ದೀವಿ.
ಎಷ್ಟು ತಿಂಗ್ಳಿಗೊಂದು?
ಆಗಲೇ ಹೇಳಿದ್ನಲ್ಲ, ತಿಂಗಳಿಗೊಮ್ಮೆ.
ಹ್ಞೂ.
ಆಮೇಲೆ ನಮ್ಮ ನೀರು ಕರೆಕ್ಟಾಗಿ ಯಾವುದೇ ರೀತಿ ಆ ಥರ ಏನು ಕಲುಷಿತ ಇಲ್ಲ ಅಂದರೆ ಒಂದು ಎರಡು ತಿಂಗಳಿಗೊಮ್ಮೆ ಆ ಥರ ನಾವು ಇಲ್ಲೇ ಮಾಡಿಸಿ ಅದನ್ನು ನಾವು ರಿಪೋರ್ಟನ್ನು ನಾವು ಈ ರೀತಿ ರಿಪೋರ್ಟ್ ಬರುತ್ತೆ, water quality analysis field test kit report ಅಂತೇಳಿ. ಈ ರಿಪೋರ್ಟ್ ಮುಖಾಂತರ ನಾವೆಲ್ಲ ರಿಪೋರ್ಟನ್ನು ನಾವು ಗ್ರಾಮ ಪಂಚಾಯತ್ ಇಟ್ಕೊಂಡು ಈಗ ಏನಾದರೂ ವ್ಯತ್ಯಾಸಗಳಾದಾಗ ನಾವು ರಿಪೋರ್ಟ್ ಮುಖಾಂತರ ನಾವು ಅದನ್ನು ನೋಡಿ ನಮ್ಮದು ನೀರಿಂದ ಏನು ಸಮಸ್ಯೆ ಇಲ್ಲ. ಅಲ್ಲಿ ಊಟದ್ದು ಕೆಲವೊಂದು ಟೈಮಲ್ಲಿ ವ್ಯತ್ಯಾಸ ಆಗ್ತದೆ, ಈ ಕಾಲರ ಮತ್ತು ಬೇರೆ ಪ್ರ ಇದು ಏನಾದರೂ ಆದಾಗ ಆವಾಗ ನಾವೇನು ಮಾಡೋದು ತೋರಿಸ್ಬೋದು, ಈ ಥರ ಆಗಿದೆ ಫುಡ್ ಇನ್ಸ್ಪೆಕ್ಷನಿಂದ ಈ ಥರ ಆಗಿದೆ ಅಂತ ನಾವು ತೋರ್ಸೋದಕ್ಕೆ ಅವಕಾಶ ಆಗುತ್ತೆ.
Okay sir, thank you.